ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಈ ಕ್ರೋಧಿನಾಮ ಸಂವತ್ಸರದ ಕೊನೆಯ ಏಕಾದಶಿ ಹಾಗೂ ಈ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿ, ಇದನ್ನು ಇದೇ ಮಾರ್ಚ್ 25ನೇ ತಾರೀಕಿನ ಮಂಗಳವಾರದ ದಿವಸ ಆಚರಿಸಲಾಗುತ್ತೆ. ಈ ಏಕಾದಶಿಯನ್ನು ಪಾಪ ವಿಮೋಚನಿ ಏಕಾದಶಿ ಎಂದು ಸಹ ಕರೆಯಲಾಗುತ್ತೆ. ಪ್ರತಿಯೊಂದು ಏಕಾದಶಿಗೂ ಅದರದ್ದೇ ಆದಂತಹ ಮಹತ್ವಗಳು, ಮಹಿಮೆಗಳಿರುತ್ತೆ. ಆದ್ದರಿಂದ ಪ್ರತಿ ಏಕಾದಶಿಯಲ್ಲಿ ಆ ಏಕಾದಶಿಯ ಮಹತ್ವವನ್ನು ಕೇಳಿ ತಿಳಿದುಕೊಳ್ಳೋದು ಸಾಕಷ್ಟು ಪಾಪಕರ್ಮಗಳ ನಿವಾರಣೆಯನ್ನು ಮಾಡುತ್ತೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಮೊದಲಿಗೆ ಈ ಏಕಾದಶಿಯನ್ನು ಪಾಪ ವಿಮೋಚನಿ ಏಕಾದಶಿ ಅಂತ ಏನಕ್ಕಾಗಿ ಕರೀತಾರೆ, ಈ ಏಕಾದಶಿಗೆ ಸಂಬಂಧಿಸಿದಂತಹ ಮಹತ್ವವನ್ನು ತಿಳಿಯೋಣ. ಪದ್ಮಪುರಾಣ ಹಾಗೂ ಭಾಗವತ ಪುರಾಣಗಳು ಸಾಮಾನ್ಯವಾಗಿ ಏಕಾದಶಿಯ ಮಹತ್ವವನ್ನು ತಿಳಿಸಿಕೊಡುತ್ತೆ. ಹಾಗೆಯೇ ಪದ್ಮಪುರಾಣದಲ್ಲಿ ತಿಳಿಸಿರುವ ಹಾಗೆ ಒಮ್ಮೆ ಅರ್ಜುನ ಕೃಷ್ಣನನ್ನು ಕುರಿತು ಕೇಳ್ತಾನೆ, ನಾನು ಏಕಾದಶಿಯ ಉಪವಾಸ ಕಥೆಗಳನ್ನು ಕೇಳುತ್ತಿರುವ ಹಾಗೆ ಇತರ ಏಕಾದಶಿಗಳ ಉಪವಾಸ ಕಥೆಗಳನ್ನು ಸಹ ಕೇಳುವಂತಹ ಒಂದು ಮನಸ್ಸಾಗಿದೆ. ದಯಮಾಡಿ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ಬಗ್ಗೆ ನನಗೆ ತಿಳಿಸಿಕೊಡಿ ಅಂತ ಅರ್ಜುನ ಕೃಷ್ಣನನ್ನು ಕೇಳ್ತಾನೆ. ಆಗ ಕೃಷ್ಣ, ಪೃಥ್ವಿಪತಿ ಮಾಂಧತನು ಲೋಮಶ ಋಷಿಗೆ ಇದೇ ಪ್ರಶ್ನೆಯನ್ನು ಕೇಳಿದ್ದ. ಲೋಮಶರು ರಾಜ ಮಾಂಧತನಿಗೆ ಏನನ್ನ ಹೇಳಿದ್ರೋ ಅದನ್ನೇ ನಾನು ನಿನಗೆ ಹೇಳ್ತೇನೆ, ಕೇಳು ಅಂತ ಪಾಪ ವಿಮೋಚನಿ ಏಕಾದಶಿಯ ವ್ರತಕಥೆಯನ್ನು ಈ ರೀತಿಯಾಗಿ ಹೇಳ್ತಾನೆ. ಮಹರ್ಷಿ ಲೋಮಶರು ಈ ರೀತಿಯಾಗಿ ಹೇಳ್ತಾರೆ, ಓ ನೃಪತಿ, ಈ ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಪಾಪ ವಿಮೋಚನಿ ಏಕಾದಶಿ ಎಂದು ಕರೆಯಲಾಗುತ್ತೆ. ಈ ದಿವಸ ಉಪವಾಸವಿರುವುದರಿಂದ ಮನುಷ್ಯನ ಅನೇಕ ಪಾಪಗಳು ನಾಶವಾಗುತ್ತದೆ. ಈ ಉಪವಾಸದ ಕಥೆಯನ್ನು ನಾನು ನಿನಗೆ ಹೇಳುತ್ತೇನೆ, ಗಮನವಿಟ್ಟು ಕೇಳು. ಪ್ರಾಚೀನ ಕಾಲದಲ್ಲಿ ಚೈತ್ರರಥ ಎನ್ನುವಂತಹ ಒಂದು ಕಾಡಿತ್ತು. ಆ ಕಾಡು ಸಾಮಾನ್ಯವಾಗಿ ಗಂಧರ್ವರಿಗೆ, ಅಪ್ಸರೆಯರಿಗೆ, ಇಂದ್ರಲೋಕದಿಂದ ಬರುವಂತಹ ಎಲ್ಲರಿಗೂ ಸಹ ಅತ್ಯಂತ ಪ್ರಿಯವಾಗಿತ್ತು. ಆ ಒಂದು ಕಾಡಿಗೆ ಅಪ್ಸರೆಯರು ಕಿನ್ನರರೊಂದಿಗೆ ಅಲ್ಲಿ ಸಂಚಾರಕ್ಕಾಗಿ ಬರ್ತಾ ಇದ್ದರು. ಆ ಕಾಡಿನಲ್ಲಿ ಯಾವಾಗಲೂ ಸಹ ವಸಂತ ಋತು ಇರುತ್ತಾ ಇತ್ತು. ಹಾಗೆ ಆ ಸ್ಥಳದಲ್ಲಿ ವಿವಿಧ ರೀತಿಯಾದಂತಹ ಹೂವುಗಳು ಯಾವಾಗಲೂ ಸಹ ಅರಳುತ್ತಾ ಇದ್ದವು. ಕೆಲವೊಮ್ಮೆ ಗಂಧರ್ವ ಕನ್ಯೆಯರು ಸಹ ಸುತ್ತಾಡುತ್ತಾ ಇದ್ದರು. ದೇವೇಂದ್ರನು ಸಹ ತನ್ನ ಪರಿವಾರದೊಂದಿಗೆ ಇಲ್ಲಿ ವಿಹರಿಸುತ್ತಾ ಇದ್ದನು. ಅದೇ ಕಾಡಿನಲ್ಲಿ ಮೇಧವಿ ಎಂಬ ಋಷಿಯು ತಪಸ್ಸಿನಲ್ಲಿ ಮಗ್ನನಾಗಿರುತ್ತಾನೆ. ಆತ ಶಿವನ ಪರಮಭಕ್ತ. ಹೀಗಿರುವಾಗ ಒಂದು ದಿನ ಮಂಜುಘೋಷ ಎಂಬ ಅಪ್ಸರೆಯೊಬ್ಬಳು ಋಷಿಯನ್ನ ಮೋಡಿ ಮಾಡುವ ಮೂಲಕ ಆತನಿಗೆ ಹತ್ತಿರವಾಗಲು ಪ್ರಯತ್ನಿಸುತ್ತಾ ಇರ್ತಾಳೆ. ಯಾವುದಕ್ಕೂ ವಿಚಲಿತನಾಗದಂತಹ ಮೇಧವಿಯನ್ನು ಕಂಡು ಮಂಜುಘೋಷಳಿಗೆ ಕೋಪ ಬರುತ್ತದೆ. ಕೊನೆಗೆ ಆಕೆ ಕಾಮದೇವನ ಮೊರೆ ಹೋಗುತ್ತಾಳೆ. ಕಾಮದೇವನ ಮೊರೆ ಹೋಗಿ ಆತನನ್ನು ಒಲಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡುತ್ತಾಳೆ. ಮಹರ್ಷಿ ಮೇಧವಿಯು ಸಹ ಚಿಕ್ಕ ಪ್ರಾಯದವನಾಗಿ ಅತ್ಯಂತ ತೇಜಸ್ಸಿನಿಂದ ಕಂಗೊಳಿಸುತ್ತಾ ಇರ್ತಾನೆ. ಆತ ಯಜ್ಞೋಪವೀತವನ್ನು ಧರಿಸಿ ದಂಡವನ್ನು ಹಿಡಿದು ಕುಳಿತಿರುವಂತಹ ಮತ್ತೊಬ್ಬ ಕಾಮದೇವನಂತೆ ಕಾಣುತ್ತಾ ಇದ್ದನು.
ಕಾಮದೇವನ ಪ್ರಭಾವಕ್ಕೆ ಒಳಗಾಗಿದ್ದಂತಹ ಋಷಿಮುನಿಯು ಮಂಜುಘೋಷಗಳ ಮಧುರ ಗಾಯನ ಹಾಗೂ ಆಕೆಯ ಸೌಂದರ್ಯಕ್ಕೆ ಆಕರ್ಷಿತನಾಗುತ್ತಾನೆ. ಆಕೆಯ ಸೌಂದರ್ಯಕ್ಕೆ ಆಕರ್ಷಿತನಾದಂತಹ ಮಹರ್ಷಿ ಮೇಧಾವಿ ಶಿವನನ್ನ ಮರೆತು, ತಪಸ್ಸನ್ನು ಮರೆತು ಕಾಮದ ಪ್ರಭಾವದಿಂದ ಆಕೆಯ ಜೊತೆ ವಿಹರಿಸಲು ಪ್ರಾರಂಭಿಸುತ್ತಾನೆ. ಮನ್ಮಥನ ಪ್ರಭಾವಕ್ಕೆ ಒಳಗಾಗಿ ಆಕೆಯನ್ನೇ ಮದುವೆಯಾಗುತ್ತಾನೆ. ಮನ್ಮಥನ ಪ್ರಭಾವಕ್ಕೆ ಒಳಗಾದ್ದರಿಂದ ಆ ಸಮಯದಲ್ಲಿ ಋಷಿಗೆ ಯಾವುದೇ ರೀತಿಯ ಹಗಲು ರಾತ್ರಿಗಳ ಪರಿವೇ ಇರಲಿಲ್ಲ, ಯಾವುದೇ ತಪಸ್ಸಿನ ಜ್ಞಾನವೂ ಇರಲಿಲ್ಲ. ಬಹಳ ಸಮಯದವರೆಗೆ ಹೀಗೆ ಆಕೆಯ ಸೌಂದರ್ಯದಲ್ಲಿಯೇ ಮಗ್ನನಾಗಿರ್ತಾನೆ. ನಂತರ ಒಮ್ಮೆ ಮಂಜುಘೋಷಳು ಆ ಋಷಿಗೆ, ಓ ಋಷಿವರ, ಈಗ ನನಗೆ ಬಹಳ ಸಮಯವಾಗಿದೆ, ಆದ್ದರಿಂದ ದಯವಿಟ್ಟು ಸ್ವರ್ಗಕ್ಕೆ ಹಿಂದಿರುಗಲು ನನಗೆ ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ತಾಳೆ. ಅಪ್ಸರೆಯ ಮಾತುಗಳನ್ನು ಕೇಳಿದಂತಹ ಋಷಿಯು, ಓ ಮೋಹಿನಿ, ನೀನು ಈ ಸಂಜೆಯಷ್ಟೇ ಬಂದಿದ್ದೀಯಾ, ದಯವಿಟ್ಟು ಬೆಳಿಗ್ಗೆ ತನಕ ಇರು ಎಂದು ಹೇಳ್ತಾರೆ. ಋಷಿಯ ಅಂತಹ ಮಾತುಗಳನ್ನು ಕೇಳಿ ಅಪ್ಸರೆಗೆ ಹೋಗುವ ಮನಸ್ಸಾಗದೆ ಮತ್ತೆ ಅಲ್ಲಿಯೇ ಉಳಿದು ಬಿಡುತ್ತಾಳೆ. ಇದೇ ರೀತಿ ಇಬ್ಬರು ಒಟ್ಟಿಗೆ ಸಾಕಷ್ಟು ವರ್ಷಗಳವರೆಗೆ ಸಮಯವನ್ನು ಕಳೆಯುತ್ತಾರೆ. ಹೀಗೆ ನಿರಂತರವಾಗಿ ಸಾಕಷ್ಟು ವರ್ಷಗಳ ಕಾಲ ಮಂಜುಘೋಷಳು ಋಷಿ ಜೊತೆಗೆ ಇದ್ದಾಗ ಆಕೆ ಒಂದು ದಿವಸ, ಓ ವಿಪ್ರರೇ, ಈಗ ದಯವಿಟ್ಟು ನನಗೆ ಸ್ವರ್ಗಕ್ಕೆ ಹೋಗಲು ಅವಕಾಶವನ್ನು ಮಾಡಿಕೊಡಿ ಅಂತ ಕೇಳ್ತಾಳೆ. ಆದರೆ ಈ ಬಾರಿಯೂ ಸಹ ಋಷಿ ಅದೇ ರೀತಿಯಾಗಿ ಹೇಳುತ್ತಾರೆ, ಇನ್ನೂ ಹೆಚ್ಚು ಸಮಯ ಕಳೆದಿಲ್ಲ, ಇನ್ನೂ ಸ್ವಲ್ಪ ಸಮಯ ಇಲ್ಲೇ ಇರುವಂತಹ ಮನಸ್ಸನ್ನು ಮಾಡು ಅಂತ. ಆಗ ಋಷಿಯ ಮಾತುಗಳನ್ನು ಕೇಳಿ ಅಪ್ಸರೆ ಹೇಳುತ್ತಾಳೆ, ಓ ಋಷಿವರ್ಯರೇ, ನಿಮ್ಮ ಹಗಲು ರಾತ್ರಿಗಳು ಬಹಳ ದೀರ್ಘವಾಗಿದೆ. ನಾನು ನಿಮ್ಮ ಬಳಿಗೆ ಬಂದು ಎಷ್ಟು ಸಮಯ ಕಳೆದಿದೆ ತಿಳಿದಿದೆಯಾ? ಒಮ್ಮೆ ನೀವೇ ಯೋಚಿಸಿ. ಇನ್ನು ಮುಂದೆಯೂ ನಾನು ಇಲ್ಲಿಯೇ ಇರುವುದು ಎಷ್ಟರ ಮಟ್ಟಿಗೆ ಸೂಕ್ತ ಅಂತ ಕೇಳ್ತಾಳೆ. ಅಪ್ಸರೆಯ ಮಾತುಗಳನ್ನು ಕೇಳಿ ಋಷಿಗೆ ಸಮಯದ ಅರಿವಾಗಿ ನಿಧಾನವಾಗಿ ಮನ್ಮಥನ ಹಿಡಿತದಿಂದ ಆಚೆ ಬಂದು ಗಂಭೀರವಾಗಿ ಯೋಚಿಸಲು ಪ್ರಾರಂಭಿಸುತ್ತಾರೆ. ಆಗ ಅಪ್ಸರೆಯು ಸುಮಾರು 57 ವರ್ಷಗಳನ್ನು ತಮ್ಮ ಜೊತೆ ಕಳೆದಿರುವುದಾಗಿ ಹೇಳ್ತಾಳೆ. ಆಕೆಯ ಮೋಹಕ್ಕೆ ಒಳಗಾಗಿ ಬಾಹ್ಯ ಸುಖಗಳಲ್ಲಿಯೇ ತಮ್ಮ ಸಮಯವನ್ನು ವ್ಯರ್ಥ ಮಾಡಿದ್ದಕ್ಕಾಗಿ ಋಷಿಗೆ ಅತ್ಯಂತ ಕೋಪ ಉಂಟಾಗುತ್ತದೆ. ಉಗ್ರ ಕೋಪದಿಂದ ಉರಿಯುತ್ತಾ ತಪಸ್ಸನ್ನು ನಾಶ ಮಾಡಿದಂತಹ ಅಪ್ಸರೆಯನ್ನು ಕೋಪದಿಂದ ದಿಟ್ಟಿಸಿ ನೋಡಿ ತಮ್ಮ ನಡುಗುವ ಧ್ವನಿಯಲ್ಲಿಯೇ ಋಷಿಯು ಆ ಅಪ್ಸರೆಗೆ, ನನ್ನ ತಪಸ್ಸನ್ನು ನಾಶ ಮಾಡಿರುವಂತಹ ದುಷ್ಟ ಮಹಿಳೆ, ನೀನು ಮಹಾಪಾಪಿ ಮತ್ತು ಮಹಾದುಷ್ಟ ವ್ಯಕ್ತಿಯಾಗಿದ್ದೀಯ, ನಿನಗೆ ನಾಚಿಕೆಗೇಡು, ಈಗ ನೀನು ನನ್ನ ಶಾಪದಿಂದ ಪಿಶಾಚಿನಿ ಆಗುತ್ತೀಯಾ ಎಂದು ಹೇಳಿಬಿಡುತ್ತಾರೆ. ಋಷಿಯ ಕೋಪದ ಶಾಪದಿಂದಾಗಿ ಅಪ್ಸರೆಯು ಪಿಶಾಚಿನಿಯಾಗಿದ್ದಳು. ಇದರಿಂದ ದುಃಖಿತಳಾಗಿ, ಓ ಋಷಿವರ, ಈಗ ನಿಮ್ಮ ಕೋಪಾಗ್ನಿಯನ್ನು ನನ್ನ ಮೇಲೆ ತೋರಿ ನೀವು ಸಂತೋಷವಾಗಿರಿ, ಆದರೆ ದಯವಿಟ್ಟು ಈ ಶಾಪ ಹೇಗೆ ನಿವಾರಣೆಯಾಗುತ್ತದೆ ಎಂದು ನನಗೆ ಹೇಳಿ ಎಂದು ಅಂಗಲಾಚುತ್ತಾಳೆ. ಹಾಗೆ ಆಕೆ, ಮಹಾತ್ಮರು ಹೇಳಿದ್ದಾರೆ, ಋಷಿಗಳ ಸಹವಾಸ ಒಳ್ಳೆಯ ಫಲವನ್ನು ನೀಡುತ್ತದೆ.
ಮತ್ತು ನಾನು ನಿಮ್ಮೊಂದಿಗೆ ಹಲವು ವರ್ಷಗಳನ್ನು ಕಳೆದಿದ್ದೇನೆ. ಅದರಿಂದ ನೀವು ನನ್ನೊಂದಿಗೆ ಸಂತೋಷವಾಗಿದ್ದಿರಿ. ಈಗ ನನಗೆ ಈ ರೀತಿಯಾದ ಶಾಪವನ್ನು ಕೊಟ್ಟರೆ ಜನರು ಅಪ್ಸರೆಯು ಸದ್ಗುಣಶೀಲನಾದ ಋಷಿಯಿಂದ ಪಿಶಾಚಿನಿಯಾಗಬೇಕೆಂದು ಹೇಳುತ್ತಾರೆ ಎಂದಾಗ ಮಂಜುಘೋಷಳ ಮಾತುಗಳನ್ನು ಕೇಳಿದಂತಹ ಋಷಿಗೆ ತನ್ನ ಕೋಪಕ್ಕೆ ತೀವ್ರ ಅಪರಾಧ ಭಾವನೆ ಉಂಟಾಗುತ್ತೆ ಹಾಗೂ ತನಗೆ ಆಗಬಹುದಾದಂತಹ ಅವಮಾನವನ್ನು ತಿಳಿದು ಭಯವೂ ಸಹ ಆಗುತ್ತೆ. ಆದ್ದರಿಂದ ಋಷಿ ಪಿಶಾಚಿನಿಯಾಗಿದ್ದಂತಹ ಮಂಜುಘೋಷಳಿಗೆ, ನೀನು ನನಗೆ ದೊಡ್ಡ ಹಾನಿಯನ್ನು ಉಂಟು ಮಾಡಿದೀಯ, ಆದರೂ ಸಹ ಈ ಶಾಪದಿಂದ ಮುಕ್ತಿ ಹೊಂದಲು ನಾನು ನಿನಗೆ ಪರಿಹಾರವನ್ನು ಹೇಳುತ್ತೇನೆ, ಕೇಳು. ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯನ್ನು ಪಾಪ ವಿಮೋಚನೆ ಎಂದು ಕರೆಯಲಾಗುತ್ತೆ. ಆ ಏಕಾದಶಿಯಂದು ಉಪವಾಸ ಮಾಡೋದ್ರಿಂದ ನೀನು ನಿನ್ನ ಪಿಶಾಚಿನಿ ದೇಹದಿಂದ ಮುಕ್ತಳಾಗುವೆ ಎಂದು ಹೇಳುತ್ತಾ ಋಷಿಗಳು ಆಕೆಗೆ ಉಪವಾಸದ ಎಲ್ಲ ನಿಯಮಗಳನ್ನು ವಿವರಿಸುತ್ತಾರೆ. ನಂತರ ತಮ್ಮಿಂದಾಗಿರುವಂತಹ ಘೋರ ಅಪರಾಧಕ್ಕೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಲೇಬೇಕೆಂದು ತಮ್ಮ ತಂದೆಯವರಾದಂತಹ ಋಷಿ ಚವನನ ಬಳಿಗೆ ಹೋಗುತ್ತಾರೆ. ತನ್ನ ಬುದ್ಧಿವಂತ ಮಗನನ್ನ ನೋಡಿ ಋಷಿ ಚವನರು, ಓ ಮಗನೇ, ನಿನ್ನ ಎಲ್ಲ ತಪಸ್ಸುಗಳು ಹಾಳಾಗಲು ನೀನು ಏನಾದರೂ ಮಾಡಿದೆ, ಇದರಿಂದಾಗಿ ನಿನ್ನ ಎಲ್ಲ ತೇಜಸ್ಸು ಮಂಕಾಗಿದೆ ಎಂದು ಕೇಳ್ತಾರೆ. ಆ ಅದ್ಭುತ ಋಷಿಯ ನಾಚಿಕೆಯಿಂದ ತಲೆಬಾಗಿ, ತಂದೆಯೇ, ನಾನು ಅಪ್ಸರೆಯ ಜೊತೆಗೂಡಿ ದೊಡ್ಡ ಪಾಪವನ್ನು ಮಾಡಿದ್ದೇನೆ. ಬಹುಶಃ ಈ ಪಾಪದಿಂದಾಗಿ ನನ್ನ ತೇಜಸ್ಸು ಹಾಗೂ ನನ್ನ ತಪಶ್ಶಕ್ತಿ ನಾಶವಾಗಿದೆ. ದಯವಿಟ್ಟು ಈ ಪಾಪದಿಂದ ಮುಕ್ತಿ ಪಡೆಯಲು ಪರಿಹಾರವನ್ನು ನನಗೆ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾನೆ. ಎಲ್ಲ ವಿಷಯವನ್ನ ಕೇಳಿದಂತಹ ಚವನ ಋಷಿಗಳು, ಓ ಮಗನೇ, ನೀನು ಫಾಲ್ಗುಣ ಮಾಸದ ಕೃಷ್ಣ ಪಕ್ಷದ ಪಾಪ ವಿಮೋಚನಿ ಏಕಾದಶಿಯಂದು ವಿಧಿವಿಧಾನಗಳ ಪ್ರಕಾರ ಉಪವಾಸವಿದ್ದು ಭಗವಂತನನ್ನ ಶ್ರೀಹರಿಯನ್ನ ಆರಾಧಿಸು. ಭಕ್ತಿಪೂರ್ವಕವಾಗಿ ಮಾಡಿದರೆ ನಿನ್ನ ಎಲ್ಲ ಪಾಪಗಳು ಇದರಿಂದ ನಾಶವಾಗುತ್ತವೆ ಎಂದು ಹೇಳುತ್ತಾರೆ. ತನ್ನ ತಂದೆ ಋಷಿ ಚವನನ ಮಾತುಗಳನ್ನು ಕೇಳಿದಂತಹ ಋಷಿಯು ಪಾಪ ವಿಮೋಚಿನಿ ಏಕಾದಶಿಯ ಉಪವಾಸವನ್ನು ವಿಧಿವಿಧಾನಗಳ ಪ್ರಕಾರ ಆಚರಿಸಿದರು. ಅದರ ಪ್ರಭಾವದಿಂದಾಗಿ ಆತನ ಎಲ್ಲ ಪಾಪಗಳು ನಾಶವಾದವು. ಹಾಗೆ ಮಂಜುಘೋಷ ಅಪ್ಸರೆಯೂ ಸಹ ಪಾಪ ವಿಮೋಚನೆ ಏಕಾದಶಿಯಂದು ಉಪವಾಸವನ್ನು ಮಾಡುವ ಮೂಲಕ ಪಿಶಾಚಿನಿಯ ದೇಹದಿಂದ ಮುಕ್ತಳಾದಳು ಹಾಗೂ ಮತ್ತೆ ಆಕೆ ಸುಂದರ ರೂಪವನ್ನು ಪಡೆದು ಸ್ವರ್ಗಕ್ಕೆ ಹಿಂತಿರುಗಿ ಹೋದಳು. ಈ ರೀತಿಯಾಗಿ ಲೋಮಶ ಮುನಿಗಳು ರಾಜನಿಗೆ ಪಾಪ ವಿಮೋಚನಿ ಏಕಾದಶಿಯ ಮಹತ್ವವನ್ನು ಹೇಳಿದರು. ಅಷ್ಟೇ ಅಲ್ಲದೆ ಪಾಪ ವಿಮೋಚನಿ ಏಕಾದಶಿಯ ಪರಿಣಾಮದಿಂದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಈ ಏಕಾದಶಿಯ ಕಥೆಯ ಶ್ರವಣ ಅಥವಾ ಪಠಣವನ್ನು ಮಾಡೋದ್ರಿಂದ 1000 ಗೋವುಗಳನ್ನು ದಾನ ಮಾಡಿದಂಥ ಫಲ ಲಭಿಸುತ್ತದೆ. ಈ ಉಪವಾಸವನ್ನು ಆಚರಿಸೋದ್ರಿಂದ ಬ್ರಹ್ಮ ಹತ್ಯಾ ದೋಷ, ಚಿನ್ನವನ್ನು ಕದಿಯುವುದು, ಮದ್ಯಪಾನ ಮಾಡುವುದು, ದಾರಿ ತಪ್ಪುವುದು ಆದಿಯಾದಂತಹ ಭಯಾನಕ ಪಾಪಗಳು ಸಹ ನಾಶವಾಗುತ್ತವೆ. ಅಂತಿಮವಾಗಿ ಸ್ವರ್ಗವನ್ನು ಪಡೆಯುತ್ತಾರೆ ಎಂದು ಪಾಪ ವಿಮೋಚನಿ ಏಕಾದಶಿಯ ಮಹತ್ವವನ್ನು ಕೃಷ್ಣನು ಅರ್ಜುನನಿಗೆ ಲೋಮಶರು ಹೇಳಿದಂತೆಯೇ ವಿವರಿಸಿದ್ದಾನೆ. ಒಟ್ಟಾರೆಯಾಗಿ ದೈಹಿಕ ಆಕರ್ಷಣೆ ಹೆಚ್ಚು ಕಾಲ ಉಳಿಯುವುದಿಲ್ಲ ಅನ್ನೋದು ಈ ಒಂದು ಕಥೆಯಿಂದ ಸ್ಪಷ್ಟವಾಗಿ ತಿಳಿಯುತ್ತದೆ. ದೈಹಿಕ ಸೌಂದರ್ಯದ ದುರಾಸೆಯಲ್ಲಿ ಬಿದ್ದು ಅದ್ಭುತವಾದಂತಹ ಶಕ್ತಿಯನ್ನು ಹೊಂದಿದ್ದಂತಹ ಋಷಿ ತನ್ನ ತಪಸ್ಸಿನ ನಿರ್ಣಯವನ್ನು ಮರೆತು ಇದನ್ನು ಕ್ಷಮೆಯೇ ಇಲ್ಲದ ಪಾಪವೆಂದು ಸಹ ಹೇಳ್ತಾರೆ. ಆದರೆ ಭಗವಂತನಾದ ಶ್ರೀಹರಿಯ ಪಾಪ ವಿಮೋಚನ ಶಕ್ತಿಯು ಈ ಕೆಟ್ಟ ಪಾಪದಿಂದಲೂ ಸಹ ಸುಲಭವಾಗಿ ಮುಕ್ತಗೊಳಿಸುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಒಳ್ಳೆಯ ಕಾರ್ಯಗಳನ್ನು ಮಾಡುವಂತಹ ಸಂಕಲ್ಪ ಮಾಡಿದ ನಂತರ ದುರಾಸೆ ಮತ್ತು ಆನಂದದ ಪ್ರಭಾವದಿಂದ ತಮ್ಮ ಸಂಕಲ್ಪವನ್ನು ಮರೆತರೆ ಅಂತಹವರು ತೀವ್ರ ನರಕದಲ್ಲಿ ಒದ್ದಾಡುತ್ತಾರೆ. ಆದ್ದರಿಂದಲೇ ಯಾವುದೇ ಒಳ್ಳೆಯ ಕಾರ್ಯವನ್ನು ಮಾಡಲು ಸಂಕಲ್ಪವನ್ನು ಮಾಡಿದಾಗ ತಮ್ಮ ಪೂರ್ಣವಾದ ಶ್ರದ್ಧಾಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ಅದರಿಂದ ಸಂಪೂರ್ಣ ಫಲವನ್ನು ಪಡೆಯಬಹುದು. ಈ ಏಕಾದಶಿಯು ಶ್ರವಣ ನಕ್ಷತ್ರ ಶಿವಯೋಗದಲ್ಲಿ ಬರ್ತಾ ಇದೆ. ಉದಯ ತಿಥಿಯ ಆಧಾರದ ಮೇಲೆ 25ನೇ ತಾರೀಕಿನಂದು ಏಕಾದಶಿಯನ್ನು ಆಚರಿಸಲಾಗುತ್ತೆ. ಕಲಿಯುಗದಲ್ಲಿ ಈ ಏಕಾದಶಿಯನ್ನು ಆಚರಿಸೋದ್ರಿಂದ ನಮ್ಮೆಲ್ಲ ಸಂಕಷ್ಟಗಳು ದೂರವಾಗಿ ಎಂತಹ ಪಾಪಕರ್ಮಗಳಿದ್ದರೂ ಸಹ ನಾಶವಾಗುತ್ತದೆ. ಯಾವುದೇ ಜಾತಿ ಭೇದವಿಲ್ಲದೆ ಈ ಏಕಾದಶಿಯನ್ನು ಯಾರು ಬೇಕಾದರೂ ಆಚರಿಸಬಹುದು. ಈ ದಿನ ಅನ್ನವನ್ನು ತಿಂದರೆ ದಾರಿದ್ರ್ಯ ಉಂಟಾಗುತ್ತದೆ ಎಂದು ಸಾಕ್ಷಾತ್ ಲಕ್ಷ್ಮೀದೇವಿಯೇ ಏಕಾದಶಿ ಎಂದು ಯಾರು ಅನ್ನವನ್ನು ಸೇವಿಸುತ್ತಾರೋ ಅಂತಹವರ ಮನೆಯಲ್ಲಿ ತಾನು ನೆಲೆಸುವುದಿಲ್ಲ ಅಂತ ಹೇಳಿರೋದನ್ನು ಏಕಾದಶಿ ವ್ರತಕಥೆಗಳಲ್ಲಿ ತಿಳಿಯಬಹುದು. ಆದ್ದರಿಂದ ಈ ದಿವಸ ಅಕ್ಕಿ, ರಾಗಿ, ಜೋಳ, ಗೋಧಿಯನ್ನು ಸಾಮಾನ್ಯವಾಗಿ ಸೇವಿಸೋದಿಲ್ಲ. ಯಾವುದೇ ರೀತಿಯಾದ ಕಾಳುಗಳನ್ನು ಸಹ ತಿನ್ನಬಾರದು. ಈ ದಿನ 24ನೇ ತಾರೀಕು ದಶಮಿ. ದಶಮಿಯ ದಿವಸ ಪೂಜೆಯನ್ನು ಮಾಡಿ ಒಪ್ಪೊತ್ತಿನ ಮೂಲಕ ಏಕಾದಶಿ ವ್ರತಕ್ಕೆ ಸಿದ್ಧರಾಗಬೇಕು. 25ನೇ ತಾರೀಕು ಏಕಾದಶಿಯ ದಿವಸ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಸ್ನಾನವನ್ನು ಮುಗಿಸಿ ಮೊದಲು ಮನೆ ದೇವರಿಗೆ ಪೂಜೆಯನ್ನು ಮಾಡಿ ನಂತರ ವಿಘ್ನೇಶ್ವರನಿಗೆ ನಮಿಸಿ ದಶಾವತಾರದ ಯಾವುದೇ ವಿಷ್ಣುವಿನ ರೂಪಕ್ಕಾದರೂ ಸಹ ನಾವು ಪೂಜೆಯನ್ನು ಮಾಡ್ಬೋದು. ಪೂಜೆಯನ್ನು ಸಲ್ಲಿಸಿ ಮೊದಲು ಯಥಾಶಕ್ತಿ ಯಥಾನುಕೂಲ ಏಕಾದಶಿಯ ದಿವಸ ಉಪವಾಸವಿದ್ದು ನಿನ್ನ ಸೇವೆಯನ್ನು ಮಾಡ್ತೇನೆ, ಅದಕ್ಕೆ ಶಕ್ತಿಯನ್ನು ಕೊಡುವಂಥ ಭಗವಂತನಲ್ಲಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ವಿಷ್ಣು ಪಾದಕ್ಕೆ ತುಳಸಿಯ ಅರ್ಚನೆಯನ್ನು ಮಾಡಬೇಕು. ಇವತ್ತಿನ ದಿವಸ ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ, ಶ್ರೀಹರಿ ಸ್ತೋತ್ರ, ದಶಾವತಾರ ಸ್ತೋತ್ರವನ್ನು ಪಠಿಸಬೇಕು. ಲಕ್ಷ್ಮೀ ಸಮೇತವಾಗಿ ವಿಷ್ಣುವನ್ನು ಆರಾಧಿಸಬೇಕು. ಪೂರ್ಣ ಉಪವಾಸವಿರಲು ಸಾಧ್ಯವಿಲ್ಲದಿದ್ದಲ್ಲಿ ಬೇಯಿಸದೇ ಇರುವಂತಹ ಅವಲಕ್ಕಿಯನ್ನು, ಹಣ್ಣು, ಹಾಲುಗಳನ್ನು ಸೇವಿಸಬಹುದು. ಈ ದಿವಸ ವಿಷ್ಣುವಿಗೆ ಅರಿಶಿಣದ ಹೂವು, ತುಳಸಿಯನ್ನು ಅರ್ಪಿಸಬೇಕು. ಭಗವಂತನಿಗೆ ಹಣ್ಣಿನ ನೈವೇದ್ಯವನ್ನಷ್ಟೇ ಮಾಡಬೇಕು. 26ನೇ ತಾರೀಕು ಬುಧವಾರ ದ್ವಾದಶಿ. ಈ ದಿನ ಬೆಳಿಗ್ಗೆ ಸ್ನಾನ ಪೂಜೆಯ ನಂತರ 6:20ರಿಂದ 10:25 ಒಳಗಡೆ ನಾವು ದ್ವಾದಶಿ ಪಾರಣೆಯನ್ನು ಮುಗಿಸಬೇಕು.
ಇವತ್ತಿನ ಏಕಾದಶಿಯ ಹೆಸರೇ ತಿಳಿಸುವ ಹಾಗೆ ಪಾಪ ವಿಮೋಚನೆ. ಈ ಒಂದು ಪಾಪ ವಿಮೋಚನಿ ಏಕಾದಶಿಯ ದಿವಸ ಯಾರಿಗಾದರೂ ಮನೆಯಲ್ಲಿ ಮಕ್ಕಳಿಗೆ ದುರಭ್ಯಾಸಗಳಿದ್ದರೆ ಅದನ್ನು ಬಿಡಿಸೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ ಅಂಥವ್ರು ಇವತ್ತಿನ ದಿವಸ ವಿಷ್ಣುವಿಗೆ ತುಳಸಿಯನ್ನು ಸಮರ್ಪಿಸಿ, ಅರಿಶಿಣದ ಹೂವನ್ನು ಸಮರ್ಪಿಸಿ, ತುಪ್ಪದ ದೀಪವನ್ನು ಬೆಳಗಿ ವಿಷ್ಣು ಸಹಸ್ರನಾಮವನ್ನು ಹೇಳೋದ್ರಿಂದ, ಸಂಕಲ್ಪಪೂರ್ವಕವಾಗಿ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಆ ದುರಭ್ಯಾಸಗಳಿಂದ ಮುಕ್ತರಾಗ್ತಾರೆ. ನಮ್ಮ ಜೀವನದಲ್ಲಿ ಎಷ್ಟೋ ರೀತಿಯಾಗಿ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಅದೆಲ್ಲದರ ನಿವಾರಣೆಗೆ ಭಗವಂತ ಪ್ರತಿ ಮಾಸದಲ್ಲಿ ಶುಕ್ಲ ಹಾಗೂ ಕೃಷ್ಣ ಪಕ್ಷದ ಏಕಾದಶಿಯಂತಹ ಯೋಗಗಳನ್ನು ತಿಳಿಸಿದ್ದಾನೆ. ಅದನ್ನು ಅರ್ಥೈಸಿಕೊಂಡು ನಾವು ಆಚರಿಸಬೇಕು ಅಷ್ಟೇನೆ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದೆ ಅಂತ ಭಾವಿಸ್ತೇನೆ. ಭಗವಂತ ಎಲ್ಲರಿಗೂ ಒಳ್ಳೆಯ ಆಯಸ್ಸು, ಆರೋಗ್ಯದ ಜೊತೆಗೆ ನೆಮ್ಮದಿಯ ಜೀವನವನ್ನು ಕರುಣಿಸಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.